ಜಿಲ್ಲಾ ಜಯಂತಿ ಉತ್ಸವ ಸಮಿತಿಯ ಹಾಗೂ ಎಲ್ಲ ಹಿರಿಯರು, ದಲಿತ ಮುಖಂಡರು ಹಾಗೂ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ವಾಸು ಒಂಟಿಯವರ ನೇತೃತ್ವ, ಹಿರಿಯರಾಗಿರ್ತಕ್ಕಂಥ ವಿಠಲ್ ದೊಡ್ಡಮನಿ ಅಣ್ಣವರ ಒಂದು ಆಶೀರ್ವಾದ, ಸಹಕಾರ ಹಾಗೂ ಇವತ್ತಿನ ದಿವಸ ಸುಮಾರು 4-5 ದಿವಸದಿಂದ ಈ ಕ್ರೀಡೆಗಳು ನಡೀತಾ ಇದ್ದಾವೆ. ವಾಲಿಬಾಲ್ ಆಗಿರ್ಬೋದು, ಕುಸ್ತಿ ಆಗಿರ್ಬೋದು ಹಾಗೂ ಕಬಡ್ಡಿ ಆಗಿರ್ಬೋದು. ಇವತ್ತಿನ ದಿವಸ ಏನು ಈ ಒಂದು ಸ್ಟೇಟ್ ಲೆವೆಲ್ ಬಾಡಿ ಬಿಲ್ಡರ್ಸ್ ಇವತ್ತಿನ ದಿವಸ ಕರ್ನಾಟಕ ರಾಜ್ಯದಾಗಿರ್ತಕ್ಕಂಥ ಅನೇಕ ಕಡೆಯಿಂದ ಬಂದು ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ಈ ಒಂದು ಭಾಗವಹಿಸಿರ್ತಕ್ಕಂಥದ್ದು ಇವತ್ತ ಶಕ್ತಿ ಪ್ರದರ್ಶನ ಅಷ್ಟೇ ಅಲ್ಲ, ಅಲ್ಲಿರ್ತಕ್ಕಂಥ ಪ್ರತಿಭೆಗಳು. ಇವತ್ತ ಒಂದು ಚಿಕ್ಕ ಮಗು ನೋಡಿದೆವು, ಲಿಟಲ್ ಮಾಸ್ಟರ್, ಎಷ್ಟು ಒಳ್ಳೆ ರೀತಿಯಿಂದ ಬಾಡಿ ಬಿಲ್ಡರ್ಸ್ ಅಂತ ದೊಡ್ಡ ದೊಡ್ಡ ಬಿಲ್ಡರ್ಸ್ಗಳು ಏನು ವೇಟ್ 100 ವೇಟ್ ಇರ್ಬೋದು, 90 ಇರ್ಬೋದು, 95 ವೇಟ್ ಇರ್ತಕ್ಕಂಥ ಬಾಡಿ ಬಿಲ್ಡರ್ಸ್ ಮಾಡ್ತಕ್ಕಂಥ ಏನು ಆ ಒಂದು ಶೈಲಿಯಲ್ಲಿ ಆ ಮಗು ಮಾಡಿರ್ತಕ್ಕಂಥದ್ದು ಬಹಳ ಆಶ್ಚರ್ಯಕರವಾಗಿರ್ತಕ್ಕಂಥದ್ದು. ಇವತ್ತಿನ ದಿವಸ ಇಲ್ಲಿ ಏನ್ ಬಂದ್ ಇವತ್ತಿನ ದಿವಸ ಎಲ್ಲಾ ರಾಜ್ಯದಾಗಿರ್ತಕ್ಕಂಥ ಅನೇಕ ಕಡೆಯಿಂದ ಬಂದಿರತಕ್ಕಂಥ ಈ ಒಂದು ಬಾಡಿ ಬಿಲ್ಡರ್ಸ್ಗಳಿಗೆ ಧನ್ಯವಾದಗಳು ಹೇಳುತ್ತೇನೆ. ಅದೇ ರೀತಿಯಾಗಿ ಇಲ್ಲಿ ಇರ್ತಕ್ಕಂಥ ಅನೇಕ ಜನರು ತನು ಮನ ಧನದಿಂದ ಸಹಕಾರ ಮಾಡಿರ್ತಕ್ಕಂಥವ್ರು ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮದಲ್ಲಿ ರಾಮ್ ಪವಾರ್ ಅವರು ಬಂದು ಭಾಗವಹಿಸಿದ್ರು. ಹಾಗೂ ಈ ಒಂದು ಪ್ರಶಸ್ತಿ ನೀಡ್ತಕ್ಕಂಥ ನಮ್ಮ ರಾಜ್ಕುಮಾರ್ ಕಪ್ನೂರ್ ಅವರು ಆಗಿರ್ಬೋದು, ದಿಗಂಬರ್ ಆಗಿರ್ಬೋದು, ಇದು ಎಲ್ಲದಕ್ಕೂ ಆಯೋಜನೆ ಮಾಡಿರ್ತಕ್ಕಂಥದ್ದು. ಈ ಕ್ರೀಡೆಗಳು ಅನೇಕ ಕಡೆ ನಾವು ನೋಡ್ತಾ ಇದ್ದೀವಿ, ಎಲ್ಲ ಮುಳುಗಿ ಹೋಗ್ತಾ ಇದ್ದಾವೆ. ಇವತ್ತಿನ ದಿವಸ ನಾವು ಕ್ರಿಕೆಟ್, ವಾಲಿಬಾಲ್, ಫುಟ್ಬಾಲ್ ಎಲ್ಲೋ ಒಂದ್ ಕಡೆ ನೋಡ್ತಾ ಇದ್ದಿದ್ದೇವೆ. ಆದ್ರ ನೋಡದಷ್ಟು ಆಡ್ತಕ್ಕಂಥವ್ರು ಇಲ್ಲ. ಬರೀ ಕೇವಲ ಮೊಬೈಲ್ ಆಡೋದು, ಅದು ಆಡೋದು, ಇಂಥದ್ದು ಆಡೋದೇ ಹೋಗಿ ಹೋಗ್ತಾರ. ಆದ್ರೆ ಇವತ್ತಿನ ದಿವಸ ಈ ಕ್ರೀಡೆಯಲ್ಲಿ ಭಾಗವಹಿಸ್ಲಕ್ಕ, ಈ ಕ್ರೀಡೆ ನಡಿಲಕ್ಕ ಹೆಚ್ಚಿನ ಒಂದು ಸಹಕಾರ, ಅದಕ್ಕ ಸಪೋರ್ಟ್, ಆಮೇಲೆ ಅದಕ್ಕೆ ಸಹಕಾರ ನೀಡಿ ಕೇಸಿಂದ ಎಲ್ಲಾ ಪ್ರತಿಭೆಗಳಿಗೆ ಕರ್ಸ್ ಕೇಸಿಂದ್ರ ಎಸ್ ಎಸ್ ತೌಡೆ ಅವ್ರದ್ದು ಬಹಳ ಮಹತ್ವವಾಗಿರ್ತಕ್ಕಂತ ಒಂದು ಈ ಎಲ್ಲಾ ಕ್ರೀಡೆಗಳಲ್ಲಿ ಮಹತ್ವವಾಗಿರ್ತಕ್ಕಂಥದ್ದು. ಈಗಾಗಲೇ ನಾವು ನೋಡಿದೇವೆ, ಈ ಒಂದು ಅನೇಕ ಯುವಕರು ಈ ಒಂದು ಏನು state level body builder competition ದಲ್ಲಿ ಸಿಕ್ಸ್ ಪ್ಯಾಕ್ಸ್ ಗಳು ನೋಡಿದೇವಿ. ಒಳ್ಳೆ ಒಂದು ಪ್ರದರ್ಶನ ಕೊಟ್ಟಿರ್ತಾರೆ. ಅವರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಈ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ ಬೆಳೀಲಿ ಅಂತ ಹೇಳುತ್ತಾ ಈ ಒಂದು ಕ್ರೀಡೆಗಳಿಗೆ ಸಹಕಾರ ನೀಡಿರ್ತಕ್ಕಂಥ ಎಸ್ ಎಸ್ ತೌಡೆ ಹಾಗೂ ಅವರ ಟೀಮ್ ಎಲ್ಲರಿಗೂ, ಇವತ್ತು ದಿಗಂಬರ್ ಅಣ್ಣವರಾಗಿರ್ಬೋದು, ರಾಜು ಕಪ್ನೂರವರಾಗಿರ್ಬೋದು, ಅಶೋಕ್ ಅವರಾಗಿರ್ಬೋದು, ಅನೇಕ ಜನರು ಸಹಕಾರ ನೀಡಿರ್ತಕ್ಕಂಥ ಅವರು ಎಲ್ಲರಿಗೂ ಇನ್ನೂ ಹೆಚ್ಚಿನ ಒಂದು ಈ ಒಂದು ಕಾರ್ಯಕ್ರಮ ನಡೆಸೋಕೆ ಅವರಿಗೂ ಶಕ್ತಿ ಕೊಡ್ಲಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ 130ನೇ ಜಯಂತಿ, ನಾಲ್ಕನೆಯ ಜಯಂತಿ ಉತ್ಸವದ ಸಮಿತಿಯ ಅಧ್ಯಕ್ಷರು, ಸರ್ವ ಸದಸ್ಯರು ಎಲ್ಲರೂ ಸಹ ಒಂದು ಸಹಕಾರ ನೀಡೋದಕ್ಕೆ ಅವರೆಲ್ಲರಿಗೆ ಧನ್ಯವಾದಗಳನ್ನು ಹೇಳ್ತೇನೆ.
ಸರ್, ಹೇಳ್ರಿ ಇವತ್ತಿನ ಕಾರ್ಯಕ್ರಮ.
ಜೈ ಭೀಮ್, ನಮೋ ಬುದ್ಧಾಯ. ವಿಶ್ವರತ್ನ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದ ಒಂದು ಕಾರ್ಯಕ್ರಮವನ್ನು ಇವತ್ತಿನ ದಿವಸ 9 ತಾರೀಕಲಿಂದ, ಇದೇ 9 ತಾರೀಕಲಿಂದ ಇವರು 12 ತಾರೀಕುವರೆಗೂ ಒಂದು ಕಾರ್ಯಕ್ರಮವನ್ನು ಇವತ್ತ ಈ ಜಿಲ್ಲೆಯಲ್ಲಿ ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನು ಕೊಟ್ಟರು ಅಂತೇಳಿ ಈ ವೇದಿಕೆ ಮುಖಾಂತರ ನಾನು ಹೇಳಕ್ ಬಯಸ್ತೀನಿ ಬಂಧುಗಳೇ. ಅದಕ್ಕಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಅವರ ಆಶೀರ್ವಾದದಿಂದ ಇವತ್ತೇನು ಈ ದೇಶದಲ್ಲಿ ಇದ್ದಂತ ಜನ, ದಲಿತ ಜನ ಇವತ್ತು ಎದ್ದಿ ಕ್ರೀಡಾಂಗಣ ಕೂಟವಾಯ್ತು, ಆ ಯಾವುದೇ ಒಂದು ಇದರಲ್ಲಿ ಮುಂದ್ಭಾಗವನ್ನು ವಹಿಸಿ ಈ ಅಂತ ಕಾರ್ಯಕ್ರಮವನ್ನು ಇಡೀ ಜಿಲ್ಲೆಯಲ್ಲಿ ಆಗಬೇಕು ಅನ್ನಂತ ಆಸೆ ಇವತ್ತು ನಾವು ಹೇಳಬೇಕಾಗುತ್ತೆ ಬಂಧುಗಳೇ. ಅದಕ್ಕಾಗಿ ಏನು ಈ ಕಾರ್ಯಕ್ರಮವನ್ನು ನಡೆಸ್ಕೊತ ಬಂದಂತ ತವಡೆ ಅವರು, ದಿಗಂಬರ್ ಅವರು ಮತ್ತು ಪೂರಾ ನಮ್ಮ ಮಾಜಿ ಅಧ್ಯಕ್ಷರಾಯ್ತು, ಗುಲ್ಬರ್ಗದ ಎಲ್ಲ ನಮ್ಮ ಹಿರಿಯ ನಾಯಕರಾಯ್ತು, ಸಲಹೆಗಾರರಾಯ್ತು, ಏನಿದು ಸ್ಟೇಟ್ ಬಾಡಿ ಬಿಲ್ಡರ್ಸ್ ಒಂದು ಅಸೋಸಿಯೇಷನ್ ಸದಸ್ಯರು, ಅಧ್ಯಕ್ಷರು, ಇವರೆಲ್ಲರೂ ಕೂಡಿ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ತಂದು ಕೊಟ್ಟಿದ್ದಕ್ಕಾಗಿ ಅವರೆಲ್ಲರಿಗೂ ಕೂಡ ನಾನು ಈ ವೇದಿಕೆ ಮುಖಾಂತರ ಧನ್ಯವಾದವನ್ನು ಹೇಳ್ತಾ, ಏನು ನಾಳೆ ಮತ್ತು ನಾಡ್ದ ಇವೇನು ಚಲೋ ಒಳ್ಳೆ ಅಂತ ಒಳ್ಳೆ ಭಾಷಣಕಾರರು ಮತ್ತು ವಿಚಾರವಂತರು ಮತ್ತು ಆ ನಂತರ ಚಿಂತಕರು ಇವರೆಲ್ಲರೂ ಬರ್ತಾ ಇದಾರ. ದಯಮಾಡಿ ಕಲಬುರಗಿ ಜಿಲ್ಲೆಯಲ್ಲಿ ಇದ್ದಂತ ಯೂತ್ ಮತ್ತ ಮಹಿಳೆಯರು ಇವರೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ 2 ದಿನ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಯಶಸ್ವಿ ಮಾಡಿ ಕೊಡಬೇಕಾಗಿ ಅಂತ ಹೇಳ್ತಾ, ಏನ್ ಈ ಕಾರ್ಯಕ್ರಮ ಏನು ಜಿಲ್ಲಾ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರು ವಾಸು ಒಂಟೆಯವರು ನೇತೃತ್ವದಲ್ಲಿ ನಡೆದ, ವಾಸು ಒಂಟೆಯವರಿಗೆ ನಾವೆಲ್ಲರೂ ಸಪೋರ್ಟ್ ಆಗಿರ್ತೀವಿ. ಒಳ್ಳೆ ಕಾರ್ಯಕ್ರಮವನ್ನು ಇವತ್ತಿನ ದಿವಸ 9ರಿಂದ 12 ಅಂದ್ರೆ ನಾಲ್ಕು, ಒಂದು 3-4 ದಿವಸ ಇವತ್ತು ಕಾರ್ಯಕ್ರಮ, ಒಳ್ಳೆ ಕಾರ್ಯಕ್ರಮವನ್ನು ಇವತ್ತಿನ ಕೊಟ್ಟರ. ಕಬಡ್ಡಿ ಆಗಿರ್ಬೋದು, ವಾಲಿಬಾಲ್ ಆಗಿರ್ಬೋದು, ಬಾಡಿ ಬಿಲ್ಡರ್ಸ್ ಆಗಿರ್ಬೋದು, ಡ್ಯಾನ್ಸ್ ಪ್ರೋಗ್ರಾಮ್ ಆಗಿರ್ಬೋದು, ಕುಸ್ತಿ ಆಗಿರ್ಬೋದು. ಯಾಕೆ ಇವೆಲ್ಲ ಅನ್ಕರೆ ಯೂತಿಗೆ ಒಂದು ಒಳ್ಳೆ ಸಂದೇಶ ಅದ ಇದು. ಯೂತ್ಗೆ ಒಂದು ಒಳ್ಳೆ ಸಂದೇಶ ಇದೆ. ಯಾವ್ದಪ್ಪ ಅಂದ್ರೆ ಸ್ಪೋರ್ಟ್ಸ್ ಟೋಟಲಿ ಕಾರ್ಯಕ್ರಮ ಒಂದು ಒಳ್ಳೆ ಕಾರ್ಯಕ್ರಮ ಇವತ್ತಿನ ದಿವಸದಲ್ಲಿ ಇದು ಕಲಬುರಗಿನಲ್ಲಿ ಏನು 134ನೇ ಐತಿಹಾಸಿಕ ಕಾರ್ಯಕ್ರಮ ಅಂತ ಹೇಳಕ ನಾನು ಬಯಸಿ, ಕಾರ್ಯಕ್ರಮಗಳನ್ನು ಅವ್ರು ಬಂದು ನೋಡ್ಬೇಕು, ಕುಂತಿ ನೋಡಿ ಅವ್ರ ಮಕ್ಕಳಿಗೆ ನಾವು ಇವತ್ತು ಮುಂದೆ ಯಾವ ತರ ಬೆಳೆಸ್ಬೇಕು, ನಾವು ವಿದ್ಯೆಲಿಂದ, ನಾವು ಅವ್ರ ಹೆಲ್ತ್ಲಿಂದ, ಅವ್ರ ಬಾಡಿಲಿಂದ ಯಾವ ತರ ಇವತ್ತಿನ ದಿವಸ ಮಕ್ಕಳಿಗೆ ಬೆಳೆಸ್ಬೇಕು ಅಂತ ಹೇಳಿ ಇವತ್ತೇನು ಎಸ್ ಎಸ್ ತಾವಡೆ ಅವ್ರು ಈ ಕಾರ್ಯಕ್ರಮವನ್ನು ಮಾಡ್ಯಾರ. ಈ ಕಾರ್ಯಕ್ರಮ ಇಡೀ ನಿಮ್ಮ ಮೊಬೈಲ್ ಮೀಡಿಯಾದ ಮುಖಾಂತರ ಏನು ಇವತ್ತು ಎಲ್ಲರಿಗೆ ಸಂದೇಶವನ್ನು ಒಂದೇ ಹೇಳಕ್ ಬೈತೀನಿ. ಇದು ಎಲ್ಲರಿಗೆ ಕಾರ್ಯಕ್ರಮವನ್ನು ನೋಡಿ, ಏನು ಮೊಬೈಲ್ನಾಗ, ಫೇಸ್ಬುಕ್ನಾಗ, ಟಿವಿನಲ್ಲಿ ಕಾರ್ಯಕ್ರಮ ಬರ್ತದ, ಒಂದ್ 5 ಮಿನಿಟ್, 1 ಮಿನಿಟ್ ಅವ್ರು ಬಿಡ ಮಾಡ್ಕೊಂಡು ಈ ಕಾರ್ಯಕ್ರಮ ನೋಡಿ ಮುಂದ ನಮ್ಮ ಮಕ್ಕಳು ಈ ತರ ಆಗ್ಬೇಕನ್ನಂತ ಎಲ್ಲಾ ತಾಯಿ ತಂದೆಯವ್ರಿಗೆ ಆಸೆ ಹುಟ್ಟಬೇಕು. ಅಂದಾಗ ಮಕ್ಕಳು ಇವತ್ತಿನ ದಿವಸ ಏನಾದ್ರು ಮುಂದ ಚೇಂಜ್ ಆಗಿ ಒಳ್ಳೆ ಹಾದಿ ಹಿಡಿತಾರನ್ನಂತ ಮಾತು ಹೇಳ್ತಾರೆ.